ಅರ್ಬಿ ಅಂತೂ ಒಗದೆ, ಆರಾಮ್ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋದು ಫ್ಯಾನ್ ತಳಗೆ. ಏನಾತ ಏನಾತ ಕೆಲಸ ಆತಲ್ಲ, ಅರ್ಬಿ ಅಂತೂ ಒಗದೆ.
ಎಲ್ಲಿಗೆ ಪ್ರಯಾಣ? ಹ್ಮ್, ಎಲ್ಲಿ ಒಗದಿ?
ಆರಾಮ್ ಮಸ್ತ್ ಫ್ಯಾನ್. ಎಲ್ಲಿ ಒಗದಿ? ಅರ್ಬಿ ಒಗದೆ.
ಅದೋ ಹೊಸ ಹೊಸ ಅರ್ಬಿದ್ದು ತುಟ್ಟಿ ಅರ್ಬಿ ಏನ್ ಮಾಡಿದಿ ಅವನ್ನ?
ಒಗದೆ ಅಂದ್ರ ಒಗದ ಒಣಾಕ್ ಹಾಕೇನಿ.
ತೊಳೆದು ಒಣಗ್ ಹಾಕಿಯಾ?
ಹಾ ಹಾ ಏನ್ ಹೇಳು ಹೇಳು ಅನ್ನತ್ತಿಲ್ಲ, ರೀ ಅನ್ನೋದು ಒಂದ್ ಸ್ವಲ್ಪ ಅರಿ ಅಲ್ಲ, ಹರಿ ಅಲ್ಲ, ರೀ ರೀ ಅಂತೀಯೋ ಹರಿ ಅಂತೀಯೋ.
ಹಿಂಗಾರ ಹೇಳು. ಅರಿ ಅರಿ ಅದೇನ್ರ ಒಂದ್. ಈಗೆಲ್ಲ ಹೊಂಟ್ರಿ?
ರೆಸ್ಟ್ ಮಾಡಾಕ.
ರೆಸ್ಟ್ ಮುಗೀತ ಕೆಲ್ಸ?
ಹಾ ಮುಗೀತಲ್ಲ, ಮತ್ತೇನೈತಿ?
ಮತ್ ಇವ್ ಬಾಂಡೆ ಯಾರ್ ತಿಕ್ಬೇಕ?
ಅದು ನಾನ ತಿಕ್ಲ್ಯಾ?
ಇಲ್ಲ ನಾ ತಿಕ್ತೇನ್ ಬಾ.
ನಿನಗೆ ಮದ್ವಿ ಮಾಡ್ಕೊಂಬಂದಿದ್ದೆ ಎದಕ್ ನಾನೇ?
ಬಾಂಡೆ ತಿಕ್.
ನೀನ ನನ್ ಸೇವಾ ಮಾಡ್ಲಿ ಅಂತೇಳಿ ಮಾಡ್ಕೊಂಬಂದಿದ್ದ.
ಹೌದಾ?
ಹಾ, ಉಲ್ಟಾ ಅರ್ಬಿನೂ ನಾನ ಒಗಿಬೇಕ, ಈಗ ಬಾಂಡೆನೂ ನಾನ ತಿಕ್ಬೇಕ.
ಹೌದ, ತಿಕ್ಬೇಕ ಒಗಿಬೇಕ
ನಿನಗ ಮಾಡ್ಕೊಂಡ್ ಬಂದಿದ್ದ ಕರ್ಮಕ್ಕ ಇದು ಮಾಡ್ಬೇಕ ನಾನು.
ಮಾಡ್ಬೇಕ್ ಮತ್ತ. ನನ್ನ ಮ್ಯಾಗ ಒಗಿತೇನ್ ನೋಡ, ಬುಟ್ಟಿ ತೊಗೊಂಬಂದೆ ಹಂಗ್ಯಾಕೆ? ಹಗರಿಡ ನಮ್ಮವ್ವ ಅಪ್ಪ ಕೊಟ್ಟಿದ್ವು ಅವ, ನಿಮ್ಮವ್ವ ಅಪ್ಪನು ಅಲ್ಲ, ನಮ್ಮವ್ವ ಅಪ್ಪ ಕೊಟ್ಟಿದ್ವು ಅವ.
ನಿಮ್ ನಿಮ್ಮ ಅವ್ವ ಅಪ್ಪ ಕೊಟ್ಟಿದ್ದೆ ಹೋಗ, ಅಲ್ಲಿ ಏನ್ರ ಇರ್ಬೋದು ನೋಡ್, ನೋಡ್ಕೊಂಡ್ ಕುಂದ್ರ ಹೋಗ್.
ಹಗರಿಡ. ಅದನ್ನ ಮಾಡ್ತೇನ್ ಬಿಡ. ಆ, ಮಾಡ್ಲಿ ನಾ ಹೋಗಿ?
ಹೋಗ್ ಬನ್ನಕ್ಕೆ.
ಅರಿ ನಾ ಮಾಡ್ಲಿ.
ಬೇಡ, ಎಲ್ಲ ಕೆಲಸ ನಾನೇ ಮಾಡ್ಬೇಕು. ಇದು ಮುಗಿದ್ಮ್ಯಾಗ ಮತ್ತೇನ್ ಹಸ್ತಾಳೋ ಏನೋ ನೋಡು. ಕೊನಿಕ್ ಇದ್ ಮಾಡ್ರ ಮುಗ್ಸೋನೆ, ಆಮೇಲೆ ಮುಂದಿನ ನೋಡೋಣಂತ.
ನನ್ನ ಗಂಡ ಅಂತೂ ಬಾಂಡೆ ತಿಕ್ಕಾಕತ್ತಾನ, ರೀಲ್ಸ್ ಮಾಡ್ಬಿಡ್ತೀನಿ ಅಂತ. ಹಿಂದಿಂದ ಬರಬೇಡ ಧಾರವಾಡ ಹಂಬೀರ.
ಜೀವನದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗ್ಯಾರ ಮೂರು.
ಮಸ್ತ್ ಆತ್ ನೋಡಿದ್ ವಿಡಿಯೋ. ಇದನ್ನ ಹಿಂಗ ಸೇವ್ ಮಾಡಿ ಇಡ್ತೇನೆ ಈಗ, ಆಮೇಲೆ ಪೋಸ್ಟ್ ಮಾಡ್ತೀನಿ. ಬರ್ತಾನೀಗ ಬಾಂಡೆ ತಿಕ್ಕೊಂಡ್ ಬರ್ತಾನ, ಬರ್ಲಿ ಅವ್. ಇದನ್ನ ಎಡಿಟ್ ಮಾಡ್ಕೊಂತಾನ ಅವ್ನ್ ಕಸ ಹೊಡ್ಯಾಕ ಹಚ್ತೇನೆ. ಬರಾಕತ್ತಾನು ಯವ್ವ, ಬರಾಕತ್ತಾನ. ಹ್ಮ್, ಅದು ಬಾಂಡೆ
ಹಾ, ಅದು ಇಷ್ಟ್ ಕುಂತ ಇದ್ ಮಾಡ ಆತ ನಿಂದದ ಮಾಡೋದ.
ಅದು ಅಲ್ಲ, ಒಂದ ಆತ.
ಇನ್ನು ಎಷ್ಟ್ ಮಾಡ್ಬೇಕಂತದಿ?
ಏನ್
ಏನಿದೆ?
ಹಿಡ್ಕೋ ಕೈಯಾಗ ಹೇಳ್ತೇನಿ, ಮೊದ್ಲು ಹಿಡ್ಕೊಂಡಾರ ಹಿಡ್ಕೋ, ಗಟ್ಟಿಯಾಗ ಹಿಡ್ಕೋ, ಬಿದ್ಗಿದಿತ್ತ.
ಬೀಳಂಗಿಲ್ಲ ಏನಿಲ್ಲ. ಏನ ಎದಕ್ಕಿದೆ?
ನನ್ ಕಸ ಹೊಡಿ.
ಕಸ ಹೊಡಿಲು ನಿನ್ನ ಬಡಿಲಿ.
ನನ್ನನ್ ಬಡಿತಿ? ಕಸ ಹೊಡಿ.
ಅವ್ನ್ ನಿನ್ನ ನಿನಗ್ ಮದ್ವಿ ಮಾಡ್ಕೊಂಡ್ ಬಂದ ನಾ ಎಲ್ಲಾ ಕೆಲಸ ಮಾಡ್ಬೇಕ ಇಲ್ಲಿ?
ಹೌದ, ಮಾಡ್ಬೇಕ. ಮದ್ವೆ ಯಾಕೆ ಮಾಡ್ಕೊಂಡಿ?
ಹೆಣ್ಮಗಳಾಗ ಯಾಕೆ ಹುಟ್ಟಿ?
ರೀಲ್ಸ್ ಮಾಡಕ್.
ರೀಲ್ಸ್ ಮಾಡಾಕ?
ಹೌದ್.
ಅದ ರೀಲ್ಸ ಒಂದ್ ದಿನ ನಿನಗ
ಅದ್ ನೋಡೋಣ ತಗೋ, ಅವಾಗಿಂದ ಅವಾಗ. ಈಗ ಏನ್ ಹೇಳಾಕತ್ತೇನ ಅದನ್ ಮಾಡ, ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಆ ರೀಲ್ಸ ಬುದ್ಧಿ ಆ ರೀಲ್ಸ ಬುದ್ಧಿ ಕಲ್ಸತ್ ನಿನಗ.
ಏನ್ ಕಲ್ಸುದಿಲ್ ತಗೋ, ನೀ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ, ನನಗ್ ಗೊತ್ತೈತಿ. ಮಾಡ್ನಿ ಕೆಲ್ಸ. ಮತ್ ನನ್ ಕ ಕುರ್ಚದ ಮ್ಯಾಗ ಕಸ ಹಾಕಿಕಿ ತಗೋ, ಕಸ ಹೊಡಿ, ಪಟ್ ಪಟ್ ಹೊಡಿ. ಬಗ್ಗ ಸನ್ನಿಂದ
ಏನೇ ಮತ್ ಹೆಂಗ್ ಮಾಡ ತೋರ್ಸ್ ಒಮ್ಮೆ.
ನಡ. ಇಲ್ಲ, ನೀನು ಬರಬರಿ ಮಾಡತಿ ತಗೋ, ಮಾಡು ಮಾಡು ಮಾಡು. ಮಾಡಕ್ ಬರ್ತೈತಿ ನಿನಗೂ.
ನನಗ ಮಾಡಾಕ್ ಬಂದಿದ್ದಕ್ಕ ನೀ ಆರಾಮ್ ಕುಂತ ರೀಲ್ಸ್ ಮಾಡಾಕತ್ತಿ.
ಹೌದ್ಲಾ?
ಹಾ, ನನಗ ಇದ್ ಮಾಡಾಕ್ ಬಂದಿದ್ದಿಲ್ಲ ಅಂದ್ರ ಹೆಂಗ್ ರೀಲ್ಸ್ ಮಾಡ್ತಿದ್ದಿ ನೀನ್?
ನೀನು ಹೇಳುದ್ ಖರೇನ ಐತಿ. ತಗೋ ಹೊಡಿ, ಕಂಟಿನ್ಯೂ ಮಾಡ್, ಕಂಟಿನ್ಯೂ ಮಾಡ್, ಕಸ ಹೊಡಿ.
ನೀನು ಕಂಟಿನ್ಯೂ ಮಾಡ. ಏನ್ಲಿಪ್ಪ, ನನ್ನ ಹೆಂಡತಿ ಸಾಕು ಸಾಕಾಗಿ ಮಾಡ್ಬಿಟ್ಟಾಳ. ಏನು ಮಾಡ್ಬೇಕು ತಿಳಿವಲ್ದು. ಮನ್ಯಾಗ ನೆಮ್ಮದಿ ಇಲ್ಲಂತೆ ಸುಮ್ಮನೆ ಗಿಡ ಕೆಳಗೆ ಬಂದು ಗುಡ್ಯಾಗ ಕುಂತೇನೆ.
ಲೇ ಮಂಜ, ಲೇ ಮಂಜ, ಏನ್ ಮಾಡತ್ತಿಲ್ಲ ಇಲ್ಲಿ?
ಬಾಲೇ ಬಾ.
ಆಹಾ, ಎಂತ ಜಗದಾಗ ಬಂದು ಕುಂತಿಲ್ಲ, ನೆಮ್ಮದಿ ಸಿಗು ಜಗದಾಗ ಬಂದು ಕುಂತಿಪ್ಪ ದೋಸ್ತೆ. ಮತ್ತೇನಂತೀಯ?
ಯಾಕೆ ಲೀಪ?
ಹಿಂಗ್ಯಾಕಾಗಿಲ್ಲಪ್ಪ?
ಏನು ಮಾಡ್ತಿ ಬಿಡ್ಲಿ, ನನ್ನ ಪರಿಸ್ಥಿತಿ ಕೇಳಿ ಏನು ಮಾಡವ್ ನೀನು?
ಅಂಥದ್ದೇನಾಗೈತ್ಲೆ ನಿನ್ನ ಪರಿಸ್ಥಿತಿಗೆ?
ಮದ್ವೆ ಮಾಡ್ಕೊಂಡಂಗಿಂದ್ರ
ಹ್ಮ್ ಕರೆ ಹೇಳ, ಅವನು ನಿನ್ನಂತ ಸುಖದವ ಯಾವ ಇಲ್ಲ, ಹೌದಿಲ್ಲ?
ಏ ಸಿಕೆ ಹೇಳ್ತಾರೆ ಕೇಳ್ ಪೂರ್ತಿ ಬೈ.
ಸಕ್ಕರೆ ಹೊಡಿಲಿ.
ಕೇಳಿಲೆ, ಮದ್ವೆ ಮಾಡ್ಕೊಂಡ ಯಾರಿಗೆ ಹೇಳ್ಬಾರ್ದ?
ಹಾ ಹೇಳ. ಹೇ ದೋಸ್ತೆ, ದೋಸ್ತಿಗೆ ಜೀವ ಕೊಡ್ತೇವೆ ಅಂದ್ರೆ ಯಾರಿಗೆ ಯಾವ ಹೇಳ್ತಾನೆ ಹೇಳ.
ಮದ್ವೆ ಆದಾಗಿಂತ್ರ ನನ್ನ ಹೆಂಡತಿ ಎಲ್ಲ ಕೆಲಸ ನನಗೆ ಹಚ್ತಾಳ.
ಹ್ಮ್ ನೀನ್ ಹೆಂಡ್ತಿ ಎಲ್ಲ ಕೆಲಸ ನಿಂಗ ಹಚ್ತಾಳ?
ಹ್ಞೂ.
ಹಗ್ಗ ನನ್ನ ಹೆಂಡತಿ ಪೈಖಾನೆ ಸತ್ಯಕ್ಕೆ ತಿಕ್ಕಾಕ್ಬೋದು ಅನ್ನಂಗೆ ಮುಸ್ರಿ ಪೈಖಾನಿ ಗಿಖಾನಿ ಎಲ್ಲ ನೆನಪಿ. ಹ್ಮ್
ಏ ಪೈಖಾನೆ ಎಲ್ಲಿಪ್ಪ, ಬರೀ ಏನು ಕಸ ಹೊಡಿಯೋದು, ನೆಲ ಒರೆಸೋದು, ಅರ್ಬಿ ಒಗೆಯೋದು ಎಲ್ಲ ನಾನ ಮಾಡೋದ್ಲಿಪ್ಪ.
ಹ್ಮ್
ಸಾಕು ಸಾಕ ಹೋಗ್ಬಿಟ್ಟೈತೆ ನನಗೆ.
ಹೌದ? ಆಗಲೇ ನನ್ನ ಹೆಂಡತಿಗೆ ನಾ ಹೆಂಗ್ ಇಟ್ಕೊಂಡೇನ್ ಗೊತ್ತೇನೆ? ಪೈಖಾನಿ ತಿಕ್ಕಂದ್ರ ತಿಕ್ತೀನಿ, ಥು, ಇದು ಪೈಖಾನಿ ತಿಕ್ಕಂದ್ರ ತಿಕ್ತಾಳ ಆಕೆ.
ಪೈಖಾನೆ ತಿಕ್ ಅಂದ್ರೆ ತಿಕ್ತೇನೆ ಅಂದಿ,
ಏ ತಿಕ್ಕಂದ್ರ ತಿಕ್ತಾಳ.
ಹಂಗೆ ಇಟ್ಕೊಂಡೆ ಅಲ್ಲೇ ನೀನೆ?
ಏ ರಾತ್ರಿ ಒಂದ್ ಕಾಲ್ ಹೆಂಗ್ ಹಿಚಕ್ತಾಳ ಅಂದಿ, ನಾನ್ ಮಸಾಜ್ ನೋಡ್ಬೇಕಾಕಿದ.
ಯಾ ನೀ ಪುಣ್ಯ ಮಾಡಿಲ್ಲಪ್ಪ. ನಾನು ಒಂದ್ ನೋಡು, ಅವನ ಹಡ ಆ ಕಡೆ ಏನ್ ಮಾಡ್ಬೇಕು ತಿಳಿಯುವಲ್ ನನಗ. ಪುಣ್ಯವಂತಲೇ ನೀನು, ಕರೆನ್ ಪುಣ್ಯವಂತ ನೀನ್.
ಹಂಗಂದಿ?
ಅದಕ್ಕೆ ನಿಂದ್ರ ಊಟ ಚಾ ಕುಡಿಯನೆ?
ಚಾರ್ ಕುಡಿಯ ಬರು ನನ್ ನಡಿ ಹೋಗುನ. ಹ್ಮ್ ನಡಿ ಹೋಗ್ಬರು ನಡಿ.
ಚಾ ಕುಡಿಬೇಕಂದ್ರು ಏನ್ ಮಾಡ್ಬೇಕ್ಲೇಪ್ಪ, ರೊಕ್ಕನ ಇಲ್ಲ.
ಹ್ಮ್ ಅಂದಂಗ್ಲಿ ನೀನ್ ಹೆಂಡ್ತಿ ರೀಲ್ಸ್ ಗೀಲ್ಸ್ ಮಾಡಾಕತ್ತಾಳ ಮತ್ತೆ?
ಇಲ್ಲಿ ದೇವ್ರ ಗುಡಿ ಮುಂದೆ ರೀಲ್ಸ್ ಮಾಡ್ತಾಳ, ಅದಂತೂ ಕರೆಕ್ಟ್.
ಲೇ ಅದೇನೋ ಯಾವ್ದ ಅವರೇಸ ಅವರೇಸ ಬಂದೈತಂತ ನೋಡ್ಲಿ ಮರ, ನಂಗೂ ಗೊತ್ತಿಲ್ಲ ಅದ್ರ ಬಗ್ಗೆ.
ಏ ಎಲ್ಲ ಬಿಡ ಹೋಗ್ಲಿ.
ಹಾ
ಇಲ್ಲಿ ಗುಡಿ ತಳಗ ಯಾಕೆ ಬಂದ್ ಕುಂತೇನಿ ಹೇಳ ನಾನು?
ಹಾ ಎದಕ್ ಕುಂತಿ?
ನೆಮ್ಮದಿ ಸಿಗ್ತೈತೆ ಅಂತೇಳಿ ಸುಮ್ ಬಂದ್ ತಳಗ ಬಂದ್ ಕುಂತೇನಿ.
ಹಾ, ಗುಡಿ ಕಡೆ ನೆಮ್ಮದಿ ಸಿಗ್ತೈತಿ, ಆರಾಮ್ ಇರ್ತೀವಿ.
ಹಾ, ಅದಕ್ಕ ಸುಮ್ ಬಂದ್ ಕುಂತೇನಿ. ಇಲ್ಲೇ ಕುಂತ ಹೊಕ್ಕೇನ ಒಂದ್ ಅರ್ಧ ತಾಸ, ನೀ ಹೋಗ.
ಏ, ಇಲ್ಲ ಬೈ, ನನ್ನ ದೋಸ್ತ ನಾ ಹೋಗ್ಬರ್ಬೇಕು ಇನ್ನ ಪೈಖಾನಿ ತಿಕ್ಬೇಕು, ಮನಿಗೆ ಹೋಗ್ಬೇಕಲೇ, ಹೆಂಡತಿ ಕಾಯ್ತಿರ್ತಾಳ ಬಂಗಾರದಂಗೆ.
ಹಾ ಹೌದಾ, ಪುಣ್ಯ ಮಾಡಿ ಬಿಡ್ಲೆ, ನಿಂದ ಅಪ್ಲೈ ಮಾಡ್ತೇನೆ ನಾನು, ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಕೇನಿ.
ಹ್ಮ್ ಸ್ಟ್ರಾಂಗ್ ಆಗಿ ಹೆಂಡತಿಗೆ ಹಿಡ್ತೀನಿ ಇಟ್ಕೋ ನೋಡು, ಹೊಯ್ ಅಂದ್ರೆ ಕೊಯ್ಯ ನಾನು.
ಹಿಂಗ ಅನ್ಬೇಕಲ್ಲ
ಹಾ.
ಆತ. ಇವನು ಒಂದ ನಾನು ಇವತ್ತು ನಿಂತ್ರ ಹುಲಿ ಹುಲಿ ಆಗಿ ಹೊಕ್ಕೇನಿ ಮನಿಗೆ. ಇವತ್ ನನ್ನ ಹೆಂಡತಿಗೆ ಹೋಗಿ ಧಮ್ಕಿ ಕೊಡದೆ ಇವತ್ತ ಕುಂತಾಳಿಗೆ. ಓಯ್, ಹೊರಗಿಂತ್ರ ಮೈಂದ ಕಾಣಂಗಿಲ್ಲ, ಒಂದ್ ಗ್ಲಾಸ್ ನೀರ್ ತುಂಬ ಹೋಗ್.
ತರ್ತೇನ್ರಿ.
ಧಮ್ಕಿ ಕೊಟ್ರಿ ಈ ನಮ್ಮನಿಗೆ ಈ ರೇಂಜಿಗೆ ವರ್ಕ್ ಆಕೈತೆ. ಆ ನನ್ ದೋಸ್ತ್ ಬೆಟ್ಟಾಗಿದ್ದು ಚಲೋನ ಅಂತ ಬಿಡ. ತಂದೇನ ನೀರೇ?
ತಂದ್ಯಾರಿ.
ಇವತ್ ನಿಂತ್ರ ಕಸ ನೆಲ ಎಲ್ಲ ನೀನ ಮಾಡ್ಬೇಕ.
ಮಾಡ್ತೇನ್ರಿ.
ಏನ್ಲಿ ಅದ ಹೇಳಿದಕ್ಕೆಲ್ಲ ಹ್ಞೂ ಹ್ಞೂ ಅನ್ನತಾಳಲ್ಲ. ವರ್ಕ್ ಹಂಗ ಕಾಣ್ತೈತಿ, ಇದ ಕಂಟಿನ್ಯೂ ಮಾಡ್ಬೇಕ. ತಗೋ ಕುಂದ್ರಾತಿಲ್ಲ ಒಳಗಿಡ. ಆ ಏನೋ ವರ್ಕ್ ಹಂಗ ಕಾಣಕತೈತಿ ಇದೆ. ಇದ ಗತ್ತು ಮೇಂಟೈನ್ ಮಾಡ್ಬೇಕು ಇನ್ಮೇಲೆ ನಾನೇ ಹಿಂಗ ಮಾಡ್ತೇನೆ. ಕುಂದ್ರಲ್ಲಿ.
ಯಾರೋ ಒಬ್ಬ ಭಾಡ್ಯಾನ ಮಗ ನನ್ನ ವಿಡಿಯೋ ಮತ್ತು ನನ್ನ ರೀಲ್ಸ್ ಕದ್ ಕ್ಯಾಸ್ ಅದಕ್ಕೆ ಕೆಟ್ಟ ಕೆಟ್ಟಾಗಿ ನನ್ನ ಫೋಟೋ ಹಚ್ಚಿ ಏನೇನೋ ಬ್ಯಾಡ್ ವರ್ಡ್ಸ್ ನನಗೆ ಕಳ್ಸಾಕತ್ತಾನ. ಅದು ನನ್ನ ಗಂಡಗ್ ಗೊತ್ತಾಗೈತೇನೋ. ಇವ್ ನೋಡಿದ್ರ ನನಗೆ ಶಿಟ್ ಶಿಟ್ ಮಾಡಾಕತ್ತಾನ, ಬಯಾಕತ್ತಾನ. ಎಲ್ಲ ಕೆಲ್ಸಾನು ನಾನ ನಾನ ಮಾಡ್ಬೇಕಂತೀನಿ ಮ್ಯಾಗ. ಅಲ್ಲ, ನಾ ಹೇಳಿದ್ರು ಬೈಸ್ಕೋತೇನೆ, ಹೇಳಿಲ್ಲ ಅಂದ್ರೂ ಬೈಸ್ಕೋತೇನೆ. ಏನಾಗಿದ್ದಾಗವಲ್ ತಕ್ಕ ಹೇಳೇ ಬಿಡ್ತೇನೆ ಅವಂಗ. ರೀ ಅರೀ
ಏನಾತ?
ಕುಂದರ್ರಿ.
ಅಲ್ಲ, ನನಗೆ ಒಂದು ಅರ್ಥ ಆಗ್ವಲ್ತ, ನೀವು ನನಗೆ ಯಾಕೆ ಸಿಟ್ ಸಿಟ್ ಮಾಡಾತೀರಿ?
ಹೆಂಡತಿಗೆ ಹಿಡ್ತೊಳಗೆ ಇಟ್ಕೋಬೇಕಂತ ಮಾಡೇನಿ ನಾ,
ಹೆಂಡ್ತಿಗೆ ಹಿಡಿತದೊಳಗ ಇಟ್ಕೋಬೇಕಂತ.
ಇಟ್ಕೋಬೇಕಂತ ಮಾಡೇನಿ ಇವತ್ತು ನಿಂತ್ರ. ಅದಕ್ಕೆ ಎಲ್ಲ ಕೆಲಸ ನೀನ ಮಾಡ್ಬೇಕು.
ಅಲ್ಲ, ಇವಂಗೇನು ಗೊತ್ತಾಗಿಲ್ಲ ಇನ್ನೂ ನನ್ನ ವಿಡಿಯೋ ಬಗ್ಗೆ ನನ್ನ ಇದಾಗಿದ್ದ.
ಏನೇ ಏನೇ ಏನೇನ ಗುನುಗುನ್ ಮಾಡತ್ತಿಲ್ಲ.
ಏನಿಲ್ರಿ, ಅದ ನಾನು ರೀಲ್ಸ್ ಮಾಡ್ತೇನಲ್ರಿ.
ಹಾ, ಮತ್ತೆ ನಿನ್ಗೆ ಅದ ಬರೀ ರೀಲ್ಸಿದ ಚಿಂತೆ. ನಾ ಏನ್ರ ಬ್ಯಾರೆದ್ ಏನ್ರ ಹೇಳ್ತಾ ಅಂದ್ರ ಇವತ್ತಿನ ರೀಲ್ಸ್ ಗೀಲ್ಸ್ ಎಲ್ಲ ಬಂದ್ ನಿಂದ.
ಹೇಳುದರ ಕೇಳ್ರಿ ಫಸ್ಟ್.
ಹಾ ಹೇಳ, ಏನತ್ತ
ನಾ ರೀಲ್ಸ್ ಮಾಡ್ತೇನಲ್ಲ, ಯಾವನೋ ಒಬ್ಬ ಭಾಡ್ಯಾನ ಮಗ ನನ್ನ ವಿಡಿಯೋ ಕದ್ದು ಅದಕ್ಕೆ ನನ್ನ ಫೋಟೋ ಇದಕ್ಕೆ ಈ ಕೆಟ್ಟ ಕೆಟ್ಟದಾಗಿ ಇದನ್ನ ಮಾಡಿ ಎಡಿಟ್ ಮಾಡಿ ಅದನ್ನ ನನಗೆ ಬ್ಲ್ಯಾಕ್ ಮೇಲ್ ಮಾಡಾಕತ್ತಾನ. ಮತ್ತು ಅದಕ್ಕೆ ಐವತ್ತು ಸಾವಿರ ರೂಪಾಯಿನೂ ಕೇಳಾಕತ್ತಾನ ನನಗೆ.
ಆಗ್ಬೇಕಿತ್ತ ಅನ್ಬೋಕ್ಸ್ ಇನ್ ಮ್ಯಾಗ ಅದ.
ಹಂಗೆ ಮಾಡಬ್ಯಾಡ್ರಿ. ಇನ್ನು ಮುಂದ್ಲಿಂತ್ರ ನೀವು ಹೇಳಿದ್ ಕೇಳ್ತೇನ್ರಿ, ನೀವು ಹೇಳಿದ್ ಕೇಳ್ತೇನ್ರಿ, ಪ್ಲೀಸ್ ರೀ, ನೀವು ಹಿಂಗೆ ಮಾಡಬ್ಯಾಡ್ರಿ.
ಏ ಇಲ್ಲ ಇಲ್ಲ, ಅನ್ಬೋಕ್ಸ್ ಅನ್ಬೋಕ್ಸ್ ನೀನ. ಏ ಬಾಬೇಡ, ಅನ್ಬಾಕ್ಸ್ ಮಾಡಿ ರೀಲ್ಸ್ ಮಾಡಿ ಹಂಗ ಅನ್ಬೋಕ್ಸ್ ಅಂತ ಹೋಗ.
ಇಲ್ಲ ರೀ, ನಾ ಮಾಡುದಿಲ್ಲ ರೀಲ್ಸ್ ಅದು ಏನು ಮಾಡೋದಿಲ್ರಿ.
ಅದಕ್ಕೆ ಹೇಳ್ಬ ಹೇಳೋದ ಕೇಳ್ಬೇಕ. ಗಂಡುಗಳು ಏನ್ ಹೇಳ್ತಾರ ಅವ್ರ ಮಾತ್ ಕೇಳ್ಬೇಕ.
ಈಗ ಕೇಳ್ತೇನ್ರಿ ನಾನು, ಕೇಳ್ತೇನ್ರಿ.
ಕೇಳ್ತ್ಯಾ? ನಾಯಿಂದ ರೀಲ್ಸ್ ಗೀಲ್ಸ್ ಎಲ್ಲ ಬಂದ್ ನೋಡ, ಮನ್ಯಾನ್ ಕೆಲ್ಸ
ಇಲ್ಲ ರೀ, ಈಗ್ಲಿಂತ ಈಗ್ಲಿಂತ್ರನ ಬಂದ್ರಿ, ನಾ ಮಾಡೋದಿಲ್ರಿ ಈಗ.
ಆಯ್ತು. ನನ್ನ ಫ್ರೆಂಡ್ ಒಬ್ಬ ಸೈಬರ್ ಕ್ರೈಮ್ನಾಗ ಅದಾನ, ಅವ್ನ್ ಫೋನ್ ಹಚ್ಚಿ ಹೇಳಿ ಅವ್ ಡಿಲೀಟ್ ಮಾಡ್ಸೇನಿ.
ಹ್ಞೂ ರೀ,
ತೊಮ್ಮ ಇಲ್ಲಿ ಯಾವ್ದದ ನಂಬರ್?
ಇಲ್ಲ ಐತ್ ನೋಡ್ರಿ.
ಅವ್ನ್ಗೆ ಹಾಕ್ತೇನೆ ಮೆಸೇಜ್, ಈ ನಂಬರ್ ಇಂತ್ರ ಡಿಲೀಟ್ ಮಾಡ್ತಾನ ಅವ. ಇದನ್ನೇ ನೋಡು, ಎಂತೆಂಥ ವಿಡಿಯೋ ಮಾಡ್ರ.
ಹಾಂ, ಇದ ರೀ.
ಅದಕ್ಕೆ ಹೇಳೋದ ನಿಮ್ಗೆ ಹೆಣ್ಮಕ್ಳಿಗೆ ಇಂಥವೆಲ್ಲ ವಿಡಿಯೋ ರೀಲ್ಸ್ ಗೀಲ್ಸ್ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ.
ಆತ್ರಿ, ಮಾಡೋದಿಲ್ರಿ ನಾ.
ಯಾರು ಪರಿಚಯ ಇರ್ತಾರ ಅವ್ರಿಗೆ ಎಷ್ಟೇ ಪ್ರೈವೇಟ್ನಾಗ ಇಟ್ಕೊಂಡು ಫ್ರೆಂಡ್ ರಿಕ್ವೆಸ್ಟ್ ಇದು ಮಾಡ್ಬೇಕು. ತೋ ಶಣೇದಿ ಎದ್ದು ಹೋಗಿನ,
ಹೋಗ್ಲಿ ರೀ.
ಎದ್ದು ಹೋಗಿ ಕೆಲಸ ಮಾಡೋಗ್, ಮನ್ಯಾನ ಕೆಲಸ ಮಾಡೋಗ್.
ಈಗ ಮಾಡ್ರಿ ಅಲ್ರಿ ನೀವು, ಎಲ್ಲ ಕೆಲಸ ಮುಗ್ದೈತಿ.
ನಾ ಮಾಡೇನಿ, ನಾಳಿಂತರ ಮಾಡೋದು ಕಲಿ.
ಹ್ಞೂ ರೀ.